ನಾವು ಒಂದು 50 ವರ್ಷದಿಂದ ಸಣ್ಣ ಮಕ್ಕಳಿಂದ ನೋಡ್ತಾ ಇದ್ದೀವಿ. ಗುಡ್ಡಪ್ಪ ಇತ್ತವಿಂದನೂ ಇದು ಗ್ರಾಮ ದೇವತೆ ಹಬ್ಬ ಅಂತ ಮಾಡ್ಕೊಂಡು ಬರ್ತಾ ಇದ್ದೀವಿ. ವೀರನಗೆರೆ ಯಜಮಾನ್ರು, NR ಮೊಲ್ದ ಯಜಮಾನ್ರು, ಈ ನಮ್ಮ ಎಮ್ಮವರು ಎಲ್ಲರೂ ಸೇರಿ ಈ ಹಬ್ಬನ ಮಾಡ್ತಾ ಇದ್ದೀವಿ. ಅದ್ಧೂರಿಯಾಗಿ ಎಲ್ಲರೂ ಸಹಕಾರ ಕೊಟ್ಟು ಮೂಲ ನಿವಾಸಿಗಳು ಎಲ್ಲರೂ, ವೀರನಗೆರೆ ಗ್ರಾಮಸ್ಥರು, ಮೂಲ ನಿವಾಸಿಗಳು, ಇಲ್ಲಿ NR ಮೂಲದವರಾಗಿರ್ಬೋದು, ಎಲ್ಲ ಉದಯಗಿರಿ ಭಾಗದಿಂದ ಎಲ್ಲ ಕಡೆಯಿಂದನೂ ಬಂದು ಅತಿ ದೊಡ್ಡ ರೀತಿಯಿಂದ ಜಾತ್ರೆ ಇದು ವರ್ಷಕ್ಕೊಂದು ಸಾರಿ ನಡೀತಿದೆ. ಸೃಷ್ಟಿ ಯಾವಾಗ ಬೀಳುತ್ತೆ ಅದ್ರ ನೆಕ್ಸ್ಟ್ ಮಂಗಳವಾರ ಬೀಳುತ್ತೋ ಅಂತಂದ್ರೆ ಅವತ್ತೊಂದು ದಿವಸನೇ ಸೃಷ್ಟಿ ಮಾರಣಕ್ಕೆ ಬಿದ್ದರೂ ಸದಾ ಅವತ್ತೇ ಮಾಡ್ತೀವಿ ಹಬ್ಬನ. ಇದು ಯಾವುದೇ ರೀತಿ ಏನು ತೊಂದರೆ ಇಲ್ದಂಗೆ ಹಬ್ಬನ ಒಂದೇ ದಿನ ಹಬ್ಬ ಮಾಡೋದಾದ್ರೂ ಪ್ರತಿಯೊಂದು ಕಾರ್ಯನ ಅಚ್ಚುಕಟ್ಟಾಗಿ ನಡ್ಕೊಂಡು ಹೋಗ್ತಾ ಇದೆ ಸರ್.
ಹಲೋ, ನಮಸ್ತೆ. ನಮ್ಮ ದೊಡ್ಡಮ್ಮ ದೇವಸ್ಥಾನದಲ್ಲಿ ಸುಮಾರು ಕಡಿಮೆ ಒಂದು 50-55 ವರ್ಷದಿಂದ ನಡ್ಕೊಂಡು ಹೋಗ್ತಾ NR ಮಲ್ದಲ್ಲಿ ಎಲ್ಲ ಗ್ರಾಮದೇವರು, ಎಲ್ಲ ಜನಾಂಗದವರು ಸೇರಿ ಹಬ್ಬ ಮಾಡೋದು. ಎಲ್ಲ ಯಾವ ಜನ ಈ ಜನ ಅಂತ ಎಲ್ಲ ಜನಾಂಗದವರು ಹಬ್ಬ ಮಾಡ್ತಾರೆ. ಹಾಗಾಗಿ ಯಾವತ್ತೂ ಒಂದು ಗಲಾಟೆ ಅನ್ನೋದಾಗಿಲ್ಲ, ಒಂದು ಏನೂ ಆಗಿಲ್ಲ. ಹೇಗೆ ಅಂದರೆ ಈ ಮಂಗಳವಾರ ಕಳೆದು ಬರೋ ಮಂಗಳವಾರ ಆಗ್ಬೋದು, ಎಷ್ಟೋ ಜನ ಮಾಡ್ತಾರೆ, ತುಂಬ ಅದ್ಧೂರಿಯಾಗಿ ಮಾಡ್ತಾರೆ ಹೊರತು ಯಾವತ್ತೂ ಸಹ ಒಂದು ದಿನನಾಗಲಿ ಗಲಾಟೆ ಅನ್ನೋದಾಗಿರ್ಬೋದು ಏನೇ ಆಗಿಲ್ಲ. ಎಲ್ಲ ಜನಾಂಗ ಸಹಕಾರ ಮಾಡಿ ನಮಗೆ ತುಂಬ ಕೈ ಜೋಡಿಸಿ ಹಬ್ಬ ಮಾಡೋಕ್ಕೆ ತುಂಬ ಸಹಕಾರ ಕೊಡ್ತಾ ಇದೆ ಗುರು. ಎಲ್ಲರಿಗೂ ಒಳ್ಳೇದಲ್ಲ, ಆ ತಾಯಿ ದೊಡ್ಡಮ್ಮ ತಾಯಿ ಎಲ್ಲರಿಗೂ ಗ್ರಾಮದವ್ರಿಗೆಲ್ಲ ಒಳ್ಳೇದು ಮಾಡಲಿ ಅಂತ ನಮ್ಮ ಎಲ್ಲರನ್ನೂ ಸಹ ಬೇಡ್ಕೊಳ್ತೀವಿ ಅಮ್ಮ.
ಅಪ್ಪ ಈನ್ಗೆರೆಯವರೆಲ್ಲ ಸೇರಿ ಯಜಮಾನ್ರುಗಳೆಲ್ಲ NR ಮೂಲದವರೆಲ್ಲ ಸೇರಿ ಹಬ್ಬ ಮಾಡ್ತಾವ್ರೆ. ನಮ್ಮ ಅಣ್ಣ ಇತ್ತವಿಂದ ಮಾಡ್ತಾವ್ರೆ. ನಮ್ಗೆ ಇಷ್ಟೇ ಶುಭಾಶಯ ಕೊಡಪ್ಪ, ಅಷ್ಟೇ, ನಮಗೇನು ಗೊತ್ತು. ಹಾಂ, ಎಲ್ಲ ಮಾಡ್ತಾರೆ.